ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ತಾಂಡವನ್ನ ತನ್ನ ಹೇಗೆ ಬೇಕೋ ಹಾಗೆ ಇಲ್ಲಿ ಮೋಲ್ಡ್ ಮಾಡೋಕೆ ರೆಡಿ ಆಗ್ತಿದ್ದಾಳೆ ಶ್ರೇಷ್ಠ. ಹಾಗಿದ್ರೆ ಶ್ರೇಷ್ಠ ಮೇಲೆ ಕೋಪ ಮಾಡ್ಕೊಂಡಿರೋ ತಾಂಡವ್ ಮತ್ತೆ ಶ್ರೇಷ್ಠ ತೆಕ್ಕೆಗೆ ಬೀಳ್ತಾರ? ಅದಕ್ಕೂ ಮುನ್ನ ಈ ಕಡೆ ಕುಸುಮ ಅವರು ಟ್ರಿಗರ್ ಆಗಿ ರೆಬಲ್ ಆಗ್ತಿರೋದು ಯಾಕೆ? ಫೈನಲಿ ಕುಸುಮ ಅವರು ಯಾರ ಮನೆ ಅತಿಥಿಯಾಗಿ ಹೋಗಿ ಅವರನ್ನೇ ಈ ಕಡೆ ಟಕ್ಕರ್ ಕೊಡೋಕೆ ರೆಡಿ ಆಗ್ತಿದ್ದಾರೆ, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಯಾವಾಗ ಶ್ರೇಷ್ಠ ತನ್ನ ಮನೆಗೆ ಹೋಗಿದ್ದಾಳೆ ಅಂತ ಗೊತ್ತಾಯ್ತೋ ಹೋಗಿದ್ದೆ ಚಡಿ ಏಟನ್ನ ಕೊಟ್ಟು ಸಖತ್ತಾಗಿ ಚಳಿ ಬಿಡಿಸ್ತಾರೆ. ಜೊತೆಗೆ ಇಲ್ಲಿ ಭಾಗ್ಯ ಪರನೂ ಕೂಡ ಬ್ಯಾಟಿಂಗ್ ಮಾಡ್ತಾರೆ. ಶ್ರೇಷ್ಠಗೆ ತಲೆ ಕೆಟ್ಟು ಹೋಗುತ್ತೆ. ಏನಪ್ಪಾ ಅದು ತಾಂಡವ್ ಭಾಗ್ಯ ಪರ ಮಾತಾಡ್ತಿದ್ದಾರೆ ಅಂತ. ಇಷ್ಟು ದಿನ ಮನೆ ಮಕ್ಕಳ ಬಗ್ಗೆ ಮಾತಾಡ್ತಿದ್ದ ತಾಂಡವ್ ಪ್ರಥಮವಾಗಿ ಭಾಗ್ಯ ಬಗ್ಗೆ ಮಾತಾಡ್ತಾರೆ, ಒಳ್ಳೆ ಮಾತುಗಳನ್ನೇ ಹಾಡ್ತಾರೆ. ಈ ಕಡೆ ಶ್ರೇಷ್ಠ ಭಾಗ್ಯ ಬಗ್ಗೆ ಬೇರೆ ರೀತಿಯಾಗಿ ಹೇಳಿದ್ರು ಕೂಡ ಭಾಗ್ಯ ಅಂತವಳಲ್ವೇ ಅಲ್ಲ ಅಂತ ಹೇಳ್ತಾರೆ. ಇದೇ ರೀತಿಯಾಗಿ ಅತ್ತ ಕಡೆ ಕುಸುಮ ಅವರು, ಪೂಜಾ ಎಲ್ಲರೂ ಕೂಡ ತಾಂಡವ್ನ ಬಗ್ಗೆ ಮಾತನಾಡಿದಾಗ್ಲೂ ಕೂಡ ಆ ಕಡೆ ಭಾಗ್ಯ ಕೂಡ ತನ್ನ ಗಂಡ ಅಂತ ಕೆಲಸ ಮಾಡೋರು ಅಲ್ವೇ ಅಲ್ಲ, ಅವ್ರಿಗೆ ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತಿದೆ. ಮಕ್ಕಳಿಗೆ ದುಡ್ಡು ಕೊಟ್ಟು ಅದನ್ನ ಬಿಟ್ಟು ಮತ್ತೆ ಬೇರೆಯವ್ರನ್ನ ಮುಖಾಂತರ ಕಳಿಸಿ ಇಸ್ಕೊಳ್ಳುವ ಅಂತ ಕೆಟ್ಟ ಬುದ್ಧಿ ಇಲ್ಲ ಅಂತ ತನ್ನ ಗಂಡನ್ನ ವಹಿಸ್ಕೊಂಡು ಭಾಗ್ಯ ಕೂಡ ಮಾತಾಡ್ತಾರೆ. ಇಷ್ಟೆಲ್ಲ ಗಂಡ ಹೆಂಡತಿಯ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಕೂಡ ಇಬ್ರು ಜೊತೆಲಿ ಬಾಳೋಕೆ ಆಗ್ತಿಲ್ಲ ಅನ್ನೋದೇ ನಿಜವಾಗ್ಲೂ ಕೂಡ ಶೋಚನೀಯ ವಿಷಯ ಅಂತಾನೆ ಹೇಳ್ಬೋದು. ಇದೆಲ್ಲದ್ರ ನಡುವೆ ಇಲ್ಲಿ ಶ್ರೇಷ್ಠ ಜೊತೆ ಹೋಗೋದೇ ಇಲ್ಲ ಅಂತ ತಾಂಡವ್ ಕೂತ್ಕೊಂಡೇ ಬಿಡ್ತಾರೆ. Because ಅಮ್ಮ ನಿನಗೆ ನಾವು ಬೇಕು ಅಂದರೆ ಅವಳನ್ನು ಬಿಟ್ಟು ಬರಬೇಕು ಅಂತ ಹೇಳ್ತಾರೆ. ತಾಂಡವ್ ರೆಡಿ ಕೂಡ ಆಗ್ತಾರೆ. ಬಟ್ ಇಲ್ಲಿ ಶ್ರೇಷ್ಠ ಮಾತ್ರ ಹಾಗಿದ್ರೆ ನಾನು ಬೇಡವಾ ನಿನಗೆ ಅನ್ನೋ ಪಾಯಿಂಟ್ನ ಎತ್ತಿದಾಗ ಇಲ್ಲಿ ಶ್ರೇಷ್ಠ ಜೊತೆ ಹೋಗಿ ನಾನು ನಿನ್ನ ಜೊತೆ ಬರ್ತಿದ್ದೀನಿ ಅಂದರೆ ನಿನ್ನ ನನಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬಟ್ ಹಾಗಂದ ಮಾತ್ರಕ್ಕೆ ನೀನು ನಮ್ಮ ಅಪ್ಪ ಅಮ್ಮ ಮಕ್ಕಳು ಅಂತ ಬಂದರೆ ನನ್ನ ಆಯ್ಕೆ ನೀನಾಗಿರುವುದಿಲ್ಲ, ಅವರಾಗಿರ್ತಾರೆ. ನನಗೆ ಭಾಗ್ಯ ಬಗ್ಗೆ ಕೋಪ ದ್ವೇಷ ಇದೆ, ಅವಳು ಕಂಡ್ರೆ ಆಗಲ್ಲ, ಬಟ್ ನನ್ನ ಮಕ್ಕಳು ಅಪ್ಪ ಅಮ್ಮನೇ ನನ್ನ ಆಯ್ಕೆ ಅನ್ನೋದನ್ನು ತುಂಬ ಸ್ಟ್ರೈಟ್ ಆಗಿ ಹೇಳ್ತಾರೆ. ನಿಜವಾಗ್ಲೂ ಇದು ಶ್ರೇಷ್ಠ ತಲೆನೇ ಕೆಡಿಸ್ಬಿಡುತ್ತೆ. ಜೊತೆಗೆ ಅವ್ರ ಮನೆ ಹತ್ರ ಬರ್ತಿದ್ದಾಗ ಈ ಕಡೆ ತಾಂಡು ಫುಲ್ ರೆಬಲ್ ಆಗಿದ್ದಾರೆ. ಎಲ್ಲ ನಿನ್ನಿಂದಾನೇ ಆಗಿದ್ದು, ಯಾರು ಹೋಗು ಅಂತಿದ್ದು ನಿನಗೆ, ನಾನು ಹೇಗೋ ಅವರನ್ನು ನನ್ನ ಪರ ವಾಲಿಸ್ಕೋತಿದ್ದೆ, ಆಲ್ರೆಡಿ ಅಮ್ಮ ಎಲ್ಲ ನನ್ನ ಪರ ಬಂದಿದ್ರು, ತನ್ವಿಗೆ ದುಡ್ಡು ಕೊಟ್ಟು ಅವಳನ್ನು ನನ್ನ ಕಡೆ ವಾಲಿಸ್ಕೋತಿದ್ದೆ, ಬಟ್ ಅಷ್ಟರಲ್ಲಿ ಎಲ್ಲ ಬಂದು ಬ್ಲಂಡರ್ ಮಾಡಿದೆ, ಎಲ್ಲನೂ ಕೂಡ ಹಾಳು ಮಾಡಿದೆ ನೀನು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಶ್ರೇಷ್ಠ ನಿನಗೆ ಗೊತ್ತಾಗ್ತಿಲ್ಲ ತಾಂಡವ್ ಅವ್ರು ಹೇಗೆ ನಿನ್ನ ಮಿಸ್ಯೂಸ್ ಮಾಡ್ಕೋತಿದ್ದಾರೆ ಅಂತ ಅಂತ ಹೇಳ್ತಿದ್ರು. ಯಾರು ಏನು ಮಿಸ್ಯೂಸ್ ಕೂಡ ಮಾಡ್ಕೋತಿಲ್ಲ. ನಿಜ ಹೇಳಬೇಕು ಅಂದರೆ ನಾನು ಮಾಡಿರೋ ಪ್ಲ್ಯಾನ್ ಎಲ್ಲ ಹಾಳು ಮಾಡಿದ್ಯಾ ನೀನು, ಹಾಳು ಮಾಡಿದೆ ನೀನು ಅಂತ ಹೇಳ್ತಿದ್ದಾಗಲೇ ಈ ಕಡೆ ಶ್ರೇಷ್ಠ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ಇಲ್ಲಿ ತಾಂಡವ್ ಕನ್ವಿನ್ಸ್ ಆಗೋದಿಲ್ಲ.
Mane Lokiti wana madawi.
ತದನಂತರ ತಾಂಡವ್ ಕೋಪ ಮಾಡ್ಕೊಂಡು ಹೋಗ್ತಿದ್ದಾಗೆ ಈ ಕಡೆ ಶ್ರೇಷ್ಠಗೆ ತಲೆ ಕೆಟ್ಟೋಗುತ್ತೆ.
Tipo.
ಕಾ ಸೆಕ್ಯೂರಿಟಿನ ಕರೆದು ನಾನು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಂದ ಕಾರ್ ತಂದ್ಬಿಡಿ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಇಲ್ಲ, ಈ ತಾಂಡವ ಭಾಗ್ಯ ಮತ್ತೆ ಆ ಕುಸುಮ ಆಂಟಿ ಪರ ವಾಲ್ತದಾನೆ ಅಂತ ಅನ್ನಿಸ್ತದೆ. ಇಲ್ಲ, ನನ್ನಿಂದ ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಬಾರ್ದು, ಇವನು ನನ್ನ ಜೊತೆ ಇರೋ ಹಾಗೆ ನಾನು ಮಾಡಲೇಬೇಕು, ಇಲ್ಲ ತಪ್ಪಾಗ್ತಿದೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅನ್ಕೋತಿದ್ದಾಳೆ. ಇಲ್ಲ ಅಂದರೆ ಖಂಡಿತ ನನ್ನ ಕೈ ತಪ್ಪಿ ಹೋಗ್ತಾನೆ, ಇಲ್ಲ ಯಾವುದೇ ಕಾರಣಕ್ಕೂ ನನ್ನ ಕೈ ತಪ್ಪಿ ಹೋಗದೇ ಇರೋ ರೀತಿ ನನ್ನ ಜೊತೆನೇ ಇರೋ ರೀತಿ ಮಾಡ್ಕೋಬೇಕು. ಆ ರೀತಿ ಮಾಡಬೇಕು ಅಂದರೆ ನಾನು ಮದುವೆ ಆಗಬೇಕು, ಆಗ ಮಾತ್ರ ಇದೆಲ್ಲ ಆಗೋಕ್ಕೆ ಸಾಧ್ಯ. ಬಟ್ ಇಲ್ಲಿ ಕುಸುಮ ಆಂಟಿ ಭಾಗ್ಯ ಪರ ಅವನು ವಾದ ಮಾಡ್ತಿರೋದು ನೋಡಿದ್ರೆ ಇತ್ತೀಚೆಗೆ ನಿಜವಾಗ್ಲೂ ಬೇರೆದೇ ರೀತಿ ಅನ್ನಿಸ್ತದೆ. ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಅವನು ಆಗಬಾರ್ದು ಅಂದರೆ ನಾನು ಅವನು ಹೇಳೋ ರೀತಿನೇ ಕೇಳಬೇಕು. ಆಗ ಅವನ ದಾರಿಲಿ ಹೋದಾಗ ಮಾತ್ರ ಅವನನ್ನು ನನ್ನ ಜೊತೆನೇ ಇರಿಸ್ಕೊಳ್ಳೋಕೆ ಸಾಧ್ಯ ಅಂತ ಹೇಳಿ ಶ್ರೇಷ್ಠ ಪಕ್ಕ ಪ್ಲ್ಯಾನ್ ಮಾಡ್ಕೋತಿದ್ದಾರೆ. ಆ ಕಡೆ ತನ್ವಿ ಹತ್ರ, ತನ್ಮಯ್ ನೀನು ಯಾಕೆ ಈ ರೀತಿ ಮಾಡ್ದೆ, ನಿನ್ನಿಂದಾನೇ ಅಮ್ಮಂಗೆ ತುಂಬಾ ಹರ್ಟ್ ಆಗಿದ್ದು, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅನ್ನೋದನ್ನು ಹೇಳ್ತಿದ್ದಾನೆ. ನಾನೇನು ಮಾಡಿದೆ ಅಂದಾಗ, ಹೌದು ನೀನು ಯಾಕೆ ಹೋಗ್ಬಿಟ್ಟು ಅಪ್ಪನ ಹತ್ರ ದುಡ್ಡು ಕೇಳ್ದೆ, ಅಮ್ಮ ಕೊಡ್ತಾರೆ ಅಂತ ನಿನಗೆ ಗೊತ್ತಿರ್ಲಿಲ್ವಾ, ಯಾಕೆ ಆ ರೀತಿ ಮಾಡಿದೆ, ಅದರಿಂದ ತಾನೇ ಶ್ರೇಷ್ಠ ಆಂಟಿ ಬಂದು ಗಲಾಟೆ ಮಾಡಿದ್ದು ಅಂತ. ನನ್ಗೆ ಆ ಕೋರ್ಸ್ ತುಂಬಾ ಇಷ್ಟ ಆಯಿತು, ನನ್ನ ಫ್ರೆಂಡ್ಸ್ ಎಲ್ಲ ಆಡ್ಕೋತಾ ಇದ್ರು ಕಟ್ಟಿಲ್ಲ ಅಂತಿದ್ರೆ, ಅದಕ್ಕೋಸ್ಕರ ನಾನು ಕೇಳಿದೆ ಅಂತ ಹೇಳ್ತಿದ್ದಾಳೆ. ಹೌದು, ನೀನು ತುಂಬಾ ಸೆಲ್ಫಿಶ್, ಬರೀ ನಿಂದಷ್ಟೇ ಯೋಚನೆ ಮಾಡ್ತೀಯ ಅಲ್ವಾ, ಯಾರಿಗೆಷ್ಟೇ ಕಷ್ಟ ಆಗಲಿ ಏನೇ ಆದರೂ ಕೂಡ ನೀನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಲ್ವಾ ಅಂತ ತನ್ಮಯ್ ಹೇಳ್ತಿದ್ದಾಗೆ, ಹೌದು ನಾನು ಸೆಲ್ಫಿಶೇ ಅಂತ ಹೇಳ್ತಿದ್ದಾಳೆ. ಸರಿ ಬಿಡು, ಇನ್ನು ಮುಂದೆ ನಾನು ಏನೂ ಕೇಳಲ್ಲ ಅಮ್ಮನ ಹತ್ರ, ಅದೇ ಹಳೆ ಬಟ್ಟೆ ಹಾಕೊಂಡು ಹೋಗ್ತಿದ್ದೀನಿ, ಅದೇ ಹಳೆ ಬಟ್ಟೆ ಹಾಕೊಂಡು ಹೋಗ್ತೀನಿ, ಏನೂ ಕೇಳಲ್ಲ ಆಯಿತಾ ಅಂತ ಹೇಳಿ ಹೇಳ್ತಿದ್ದಾಗೆ ಎಲ್ಲವನ್ನ ಕೂಡ ಭಾಗ್ಯ ಕೇಳಿಸ್ಕೋತಾರೆ. ಜೊತೆಗೆ ಭಾಗ್ಯ ಬರ್ತಿದ್ದಾಗೆ ಈ ಕಡೆ, ಯಾಕೆ ಮಗಳ ಅಳ್ತಿದ್ಯಾ, ನಿನಗೆ ನನ್ನ ಮೇಲೆ ನಂಬಿಕೆ ಇರಲಿಲ್ವಾ ಅಂತ ಕೇಳಿದಾಗ, ದಯವಿಟ್ಟು ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡು, ನಿನ್ನ ಮೇಲೆ ನನಗೆ ನಂಬಿಕೆ ಇದೆ, ಬಟ್ ನಿಜವಾಗ್ಲೂ ನಿನಗೂ ಕೂಡ ಕಷ್ಟ ಆಗ್ತಿತ್ತಲ್ವ, ಅದಕ್ಕಷ್ಟೇ ಅಪ್ಪನ ಹತ್ರ ಕೇಳಿದೆ ಅಂತ ಹೇಳ್ತಾರೆ. ಈ ಕಡೆ ತನ್ಮಯ ಈ ರೀತಿ ಎಲ್ಲ ದೊಡ್ಡ ದೊಡ್ಡದಾಗೆಲ್ಲರೂ ಮಾತಾಡ್ತಾರೆ, ಆ ರೀತಿ ಎಲ್ಲ ದೊಡ್ಡ ಮಾತುಗಳು ಪುಟ್ಟ ಮಗು ಆಡಬಾರ್ದು ಅಂತ ಕೂಡ ಹೇಳ್ತಾರೆ. ಆದರೂ ಅಮ್ಮ ನಿಂಗೆ ಕಷ್ಟ ಆಗತ್ತಲ್ವ, ನಮ್ಮಿಂದ ಯಾವುದೇ ಕಾರಣಕ್ಕೂ ನಿನಗೆ ಕಷ್ಟ ಆಗಬಾರ್ದು, ನಿನಗೆ ತುಂಬಾ ಕಮಿಟ್ಮೆಂಟ್ಸ್ ಇದೆ, ಅದೆಲ್ವನ್ನ ಕೂಡ ನೀನು ಮಾಡೋದೇ ಕಷ್ಟ ಆಗಿದೆ, ನಿನ್ನ ಕೆಲಸ ಹೋಗಿದೆ, ನಾವು ನಿನ್ನ ಹತ್ರ ಏನೂ ಕೂಡ ಕೇಳಬಾರ್ದು, ಕೇಳೋದು ತುಂಬ ತಪ್ಪು ಅಂತ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಆ ರೀತಿ ಏನಿಲ್ಲ ಮಕ್ಕಳ, ನೀವೇನೇ ಕೇಳಿದ್ರು ನಾನು ಮಾಡ್ತೀನಿ, ನನ್ನ ಎರಡು ಕಣ್ಗಳಿದ್ದಂತೆ ನೀವು ಅಂತ ಕೂಡ ಭಾಗ್ಯ ಹೇಳ್ತಿದ್ದಾರೆ. ಆದರೂ ಕೂಡ ಮಕ್ಕಳು ತುಂಬ ಚೆನ್ನಾಗಿ, ಅಮ್ಮ ನಿನಗೆ ತುಂಬ ಕಮಿಟ್ಮೆಂಟ್ಸ್ ಇದೆ, ಅಮ್ಮ ತಾತನ ಕಾರ್ ತಗೊಂಡಿದ್ಯಾ, ಅದು ಎಲ್ಲವನ್ನ ಕೂಡ ಮಾಡಬೇಕು, ಹೇಗೆ ಏನು ಅಂದಾಗ, ನೀವು ನಾನು ಹೊಟ್ಟೆಲಿದ್ದಾಗಲೂ ನಂಗೆ ಇಷ್ಟ ಇಲ್ಲ ಅಂದರೂ ಕೂಡ ಊಟ ಮಾಡ್ತಿದ್ದೆ ನಿಮಗೋಸ್ಕರ, ಪಾನಿಪುರಿ ತಿನ್ನುವ ಆಸೆ ಇದ್ದರೂ ನಿಮಗೆ ಬೇ ಇಷ್ಟ ತೊಂದರೆ ಆಗುತ್ತೆ ಅಂತ ನಾನು ತಿಂತಿರ್ಲಿಲ್ಲ, ಏನೇ ಮಾಡಿದ್ರು ನನಗೆ ನಿಮ್ಮ ಖುಷಿ ಮುಖ್ಯ, ನೀವು ಖುಷಿಯಾಗಿರಬೇಕು ಅಂತ ಕೂಡ ಭಾಗ್ಯ ಹೇಳ್ತಾರೆ. ತದನಂತರ ಅಮ್ಮ ನಿನಗೆ ಎಲ್ಲ ಕಷ್ಟ ಎಲ್ಲವೂ ಕೂಡ ನಿವಾರಣೆ ಆದಮೇಲೆ ನಮ್ಗೆ ಏನು ಬೇಕು ಅಂತ ಕೇಳ್ತೀವಿ, ಅಲ್ಲಿ ತನಕ ನಾವು ಏನೂ ಕೇಳೋದಿಲ್ಲ, ನಮ್ಗೇನಾದರೂ ನೀನು ಕೇಳು ಅಂದ್ಬಿಟ್ರೆ ಕೇಳಬೇಕು ಅನ್ಸ್ಬಿಡುತ್ತೆ ಅಂತ ಕೂಡ ತನ್ವಿ ಕೂಡ ಹೇಳ್ತಾರೆ. ಇದೆಲ್ಲದರ ನಡುವೆ ಬೆಳಗ್ಗೆ ಆಗ್ತಿದ್ದಾಗೆ ತಾಂಡು ಮುಂದೆ ಕಾಫಿ ತೊಗೊಂಡು ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೆ. ಈ ಕಡೆ ಶ್ರೇಷ್ಠ ತಾಂಡವ್ನ ಎಬ್ಬಿಸ್ತಿದ್ದಾರೆ. ಈ ಕಡೆ ತಾಂಡವ್ಗಂತೂ ಇಂಟ್ರೆಸ್ಟೇ ಇಲ್ಲ, ಶ್ರೇಷ್ಠ ಬಗ್ಗೆ ಫುಲ್ ಡಿಸಪಾಯಿಂಟ್ ಆಗಿಬಿಟ್ಟಿದ್ದಾರೆ, ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ಕಡೆ ಶ್ರೇಷ್ಠ ಅಂತೂ.
ಸಾರಿ ಹನಿ, ನಿಜವಾಗ್ಲೂ ಕೂಡ ನನ್ನಿಂದ ನಿಂಗೆ ತುಂಬ ಬೇಜಾರಾಗಿದೆ ಬೇಬಿ ಅಂತ ಗೊತ್ತು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ಇನ್ನು ಮುಂದೆ ಆ ರೀತಿ ಮಾಡೋದೆಲ್ಲ ನಂಗೆ ಗೊತ್ತಿರಲಿಲ್ಲ ಆ ರೀತಿ ಆಗತ್ತೆ ಅಂತ ಅಂದಾಗ, ಆಗಿದ್ದಾಯ್ತಲ್ಲ ಬಿಡು, ಇನ್ನೇನಾಯಿತು ಅಂದಾಗ, ನಿಜವಾಗ್ಲೂ ನಂಗೆ ನೀನು ಯಾವತ್ತೂ ಖುಷಿಯಾಗಿರಬೇಕು, ನಿನ್ನ ಖುಷಿನೇ ನನ್ನ ಖುಷಿ, ನಂಗೆ ಅರ್ಥ ಆಗಿದೆ. ನಿನ್ನ ಮಕ್ಕಳು ಮತ್ತು ನಿನ್ನ ಅಪ್ಪ ಅಮ್ಮ ಅವ್ರು ನಿನ್ನನ್ನು ರಿಜೆಕ್ಟ್ ಮಾಡಿದ್ರು, ಆದರೂ ಕೂಡ ನಿನಗೆ ಅವರೇ ಪ್ರೀತಿ, ಅವರೇ ನಿನ್ನ ಲೈಫ್, ಅವ್ರಿಲ್ಲದೆ ನೀನು ಇರೋದೇ ಇಲ್ಲ ಅನ್ನೋದು ನಂಗೆ ಸತ್ಯ ಅರ್ಥ ಆಗಿದೆ. ಅದಕ್ಕೋಸ್ಕರ ಅವ್ರು ನಿನ್ನ ಹತ್ರ ಬರಬೇಕು, ಆ ರೀತಿ ನಾನು ಮಾಡೇ ಮಾಡ್ತೀನಿ. ಭಾಗ್ಯನ ಕೆಲಸದಿಂದ ತೆಗ್ದಿರೋ ಅಚೀವ್ಮೆಂಟ್ ಮಾಡಿದೆ ತಾನೇ, ನನ್ನ ಮೇಲೆ ನಂಬಿಕೆ ಇಡು, ನಿನ್ನ ಜೊತೆ ನಾನು ಕೈ ಜೋಡಿಸ್ತೀನಿ, ನಿಂಗೆ ಏನು ಬೇಕು ನಿನ್ನ ಪ್ಲ್ಯಾನ್ ಸಕ್ಸಸ್ ಆಗೋಕ್ಕೆ ನಾನು ಮಾಡ್ತೀನಿ, ನನ್ನ ಅಪ್ಪ ಅಮ್ಮ ಮಕ್ಕಳು ಎಲ್ಲ ನಿನ್ನ ಜೊತೆ ಬರಬೇಕು ಅಂತಿದ್ರೆ ಹೌದು ಅನಿ, ಅದೇ ರೀತಿ ಆಗಬೇಕು, ನನ್ನ ಪ್ಲ್ಯಾನ್ ವರ್ಕೌಟ್ ಆಗಿದ್ರೆ ನನ್ನ ಅಪ್ಪ ಅಮ್ಮ ಮಕ್ಕಳ ಜೊತೆ ನೀನು ನಾನು ಆ ಮನೇಲೇ ಇರಬಹುದಿತ್ತು, ಅದಕ್ಕೆ ಅಷ್ಟೆಲ್ಲ ಮಾಡಿದ್ದು, ಬಟ್ ನೀನೇ ಬ್ಲಂಡರ್ ಮಾಡಿಬಿಟ್ಟೆ ಅಂತ ಹೇಳಿ ತಾಂಡವ ಹೇಳ್ತಾರೆ. ಸಾರಿ ಅಂತ ಕೇಳ್ತಿದ್ದಾಗ ಈ ಕಡೆ ಆಲ್ರೆಡಿ ಫಿದಾ ಆಗಿಬಿಟ್ರು, ಈ ಕಡೆ ಕ್ಲೀನ್ ಬೋಲ್ಡ್ ಆಗಿದ್ದಾಯಿತು ಶ್ರೇಷ್ಠಗೆ Tandav you are the best honey ಅಂತ ಕೂಡ ಹೇಳ್ತಿದ್ದಾರೆ ತಾಂಡವ್. ಜೊತೆಗೆ ಇತ್ತ ಕಡೆ ಪೂಜಾ ಅಂತೂ ಕಾಫಿ ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಕ್ಕ ಅಂತ ಅನ್ಕೋತಿದ್ದಾಗೆ ಕುಸುಮ ಅವ್ರು ಬರ್ತಾರೆ. ಕುಸುಮ ಅವ್ರು ಬಂದಿದ್ದೆ ಈ ಕಡೆ ಹಿತ ಹತ್ರ ಕೇಳಿದ್ಯಾ ಅಂದಾಗ ಮೆಸೇಜ್ ಮಾಡಿದ, ರಿಪ್ಲೈ ಮಾಡಿಲ್ಲ ಅಂದಾಗ ರಿಪ್ಲೈ ಮಾಡಿಲ್ಲ ಅಂದರೆ ಮತ್ತೆ ನೀನೇ ಕಾಲ್ ಮಾಡಿ ಕೇಳು ಅಂತಿದ್ದಾರೆ. ಈ ಕಡೆ ಸರಿ ಅಂತ ಪೂಜಾ ಕಾಲ್ ಮಾಡ್ತಿದ್ದಾಗ ಈ ಕಡೆ ಹಿತ ಏನು ವಿಷಯ ಅಂದಾಗ ಅದೇ ನಿನ್ನೆ ಅಡ್ರೆಸ್ ಕೇಳಿದ್ವಲ್ಲ ಅಂದಾಗ, ಅಯ್ಯೋ ಅಡ್ರೆಸ್ ಏನೂ ಸಿಕ್ತು, ಬಟ್ ನಿಮಗೆ ಕೊಟ್ಟು ಅವ್ರಿಗೇನಾದರೂ ನಾನೇ ಕೊಟ್ಟಿದ್ದೀನಿ ಅಂತ ಗೊತ್ತಾದರೆ ಏನು ಮಾಡೋದು ಅಂದಾಗ ಈ ಕಡೆ ಕುಸುಮ ಅವ್ರೆ ಆ ರೀತಿ ಏನೂ ಆಗೋದಿಲ್ಲ, ಖಂಡಿತ ನಿನ್ನ ಹೆಸರು ಕೂಡ ತಗೊಳ್ಳೋದಿಲ್ಲ, ಕೊಡಮ್ಮ ಅಂತ ಹೇಳಿ ಅಡ್ರೆಸ್ ತಗೋತಾರೆ. ಅಡ್ರೆಸ್ ಬೇರೆ ಯಾರ್ದು ಅಲ್ಲ ಕನಿಕಾ ಅಡ್ರೆಸ್, ನನ್ನ ಸೊಸೆನೇ ಇಲ್ದಿರೋ ಆಪಾದನೆ ಹಾಕಿ ಅವಳನ್ನ ಕೆಲಸದಿಂದ ಹೊರಗಡೆ ದಬ್ತೀಯ, ಇದನ್ನೆಲ್ಲ ನೋಡ್ಕೊಂಡು ಈ ಅತ್ತೆ ಸುಮ್ಮನೆ ಇರ್ತಾಳೆ ಅಂತ ಅನ್ಕೊಂಡಿದ್ಯಾ, ನೋಡ್ತಾ ಇರು ನಿನಗೆ ಹೇಗೆ ಪಾಠ ಕಲಿಸ್ತೀನಿ ಅಂತ ಹೇಳಿ ಕುಸುಮ ಅವರು ರೆಬಲ್ ಆಗಿ ಕನಿಕಾ ಮನೆ ಕಡೆ ಹೊರಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕನಿಕಾನ ತರಾಟೆಗೆ ತಗೊಂಡಿದ್ದೆ ಆಕೆಯ ಕುತಂತ್ರಕ್ಕೆ ಪ್ರತಿತಂತ್ರವಾಗಿ ಈ ಕಡೆ ಕುಸುಮ ಮತ್ತೆ ಪೂಜಾ ಏನ್ ಮಾಡಿ ಈ ಕಡೆ ಕನಿಕಾ ಗ್ರಹಚಾರ ಬಿಡಿಸಿ ಚಳಿ ಬಿಡಿಸ್ಬೋದು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.